ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our YouTube channel. Hi friends, ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ಫ್ರೈಡೇ ಅಲ್ವಾ, ನಾನು ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಸಾರಿ, ಲೇಟಾಗೆ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಓರ್ ಏನಾದರೂ ಸಕ್ಸಸ್ ಆದರೆ 3 ವಾರ ನಿಂಬೆಹಣ್ಣಿನ ದೀಪ ಹಚ್ತೀನಿ ಅಂತೇಳಿ ದುರ್ಗಾ ಪರಮೇಶ್ವರಿಗೆ ಬೇಡ್ಕೊಂಡಿದ್ದೆ. ಸೊ ಅದಕ್ಕೆ ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನಕ್ಕೆ ನಾನು ನನ್ನ ಫ್ರೆಂಡ್ ಇಬ್ಬರು ಹೋಗ್ತಾಯಿದ್ದೀವಿ. ಬೇಗ ಎದ್ದು ಕಸ ಎಲ್ಲ ಹೊಡ್ಕೊಂಡು ಮನೆಯೆಲ್ಲ ಸಾರಿಸಿ ನೆಲ ತೊಳೆದು ಆಮೇಲೆ ಅದೆಲ್ಲ ರಂಗೋಲಿ ಬಿಟ್ಟೆ. ನಾನು ಯಾವಾಗೂ ಬೆಳಗ್ಗೆ ಹೊತ್ನಾಗ ಏನೇ ಕೆಲಸ ಮಾಡಿದ್ರು ಫಸ್ಟ್ ಉದಯ ಮ್ಯೂಸಿಕ್ ಹಾಕ್ಬಿಟ್ಟು ಅದರಲ್ಲಿ ಸಾಂಗ್ ಬರ್ತಾ ಇರ್ತವೆ, ಅದನ್ನು ನೋಡ್ಕೊಂಡು ಹಂಗೆ ನಾನೆಲ್ಲ ಕೆಲಸ ಮಾಡ್ಕೋತೀನಿ. ಇದಾದಮೇಲೆ ಉದಾಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ಆಮೇಲೆ ತುಳಸಿ ಕಟ್ಟೆ ಇದೆ ಈ ಕಡೆ, ಅಲ್ಲೂ ರಂಗೋಲಿ ಎಲ್ಲ ಬಿಟ್ಟೆ. ಅಷ್ಟದಳದ್ದು ಇವತ್ತು ರಂಗೋಲಿ ಹಾಕಿದ್ದೀನಿ, ನೋಡಿ ಹೇಗಿದೆ ಕಮೆಂಟ್ ಮಾಡಿ. ನಾವಿರೋದು ಡಬಲ್ ಬೆಡ್ರೂಮಲ್ಲಿ, ಹಂಗಾಗಿ ಎಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ಎಷ್ಟೋ ಹೊತ್ತಾಗ್ಬಿಡುತ್ತೆ. ರಂಗೋಲಿ ಎಲ್ಲ ಬಿಟ್ಟಿದ್ದಾದಮೇಲೆ ನಾನಿವಾಗ ಆಚೆ ಸೈಡ್ದೆಲ್ಲ ನೆಲ ವಾಶ್ ಮಾಡ್ಕೊತಾ ಇದ್ದೀನಿ. ಮನೇಲೆಲ್ಲ ಕೆಲಸ ಮುಗಿದ್ಮೇಲೆ ಇವಾಗ ನಾನು ನನ್ನ ಫ್ರೆಂಡು ದೇವಸ್ಥಾನಕ್ಕೆ ಹೊರಟಿದ್ವಿ. ಸೊ ಪ್ರೇಮ ನಾನು ಹೋಗ್ತಾ ಇದ್ದೀವಿ. ನನ್ನ ಫ್ರೆಂಡ್ ತೇಜು ಬಂದಿಲ್ಲ, ಊರಿಗೆ ಹೋಗಿದ್ದಾಳೆ. ನಾವು ಹೋಗ್ತಿರೋ ದೇವಸ್ಥಾನ ಎಲ್ಲಿದೆ ಅಂದರೆ ವಿದ್ಯಾರಣ್ಯಪುರದಲ್ಲಿದೆ. ಇದು GKVK road. ಇದು ನಾನು ಈಗ ಹೋಗ್ತಾ ಇರೋ ರೋಡಲ್ಲಿ ನಿಮಗೂ ಒಂದು ಖುಷಿ ತೋರಿಸ್ತೀನಿ ನೋಡಿ, ನೀವು ಇದ್ರ ನೋಡಿದ್ರೆ ಖುಷಿ ಪಡ್ತೀರಾ.
ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ.
ಇನ್ನೇನು ಇನ್ನು 2 ಮಿನಿಟ್ಸಲ್ಲಿ ನಾವು ದೇವಸ್ಥಾನನ ರೀಚ್ ಆಗ್ತೀವಿ. ನಾವು ನೆನ್ಸ್ಕೊಂಡಂಗೆಲ್ಲ ಅಂದ್ಕೊಂಡಂಗೆಲ್ಲ ನಾವು ಈ ದೇವಸ್ಥಾನಕ್ಕೆ ಬರ್ತಾನೇ ಇರ್ತೀವಿ.
ಇಲ್ಲೇ ಐತಲ್ಲ ಗೇಟ್, ಆದರೆ ಕ್ಲೋಸ್ ಇರುತ್ತೆ.
ಈಗ ತಾನೇ ಬಂದ್ವಿ. ಈ ಸ್ಕೂಟಿನ ಅಲ್ಲಿ ಆ ಕಡೆ ಪಾರ್ಕ್ ಮಾಡಿಬಿಟ್ಟು ಈಗ ನಡ್ಕೊಂಡು ಹೋಗ್ತಿದ್ದೀವಿ. ಅಷ್ಟೊಂದೇನು ರಶ್ ಇಲ್ಲ ಇವತ್ತು. ಇಲ್ಲಿ ದೇವರಿಗೆ ನಿಂಬೆಹಣ್ಣಿನ ಆರತಿ ಮಾಡಬೇಕಲ್ವ, ಅದಕ್ಕೆ ಇಲ್ಲಿ ಶಾಪಲ್ಲಿ ತಗೋತಾ ಇದ್ದೀವಿ. ಇಲ್ಲಿ ಅವರೇ ಕರೀತಾ ಇರ್ತಾರೆ ನಮ್ಮನ್ನು, ಬನ್ನಿ ಮೇಡಮ್ ತಗೊಳ್ಳಿ ಅಂತ. ಇಲ್ಲಿ ಒಳಗಡೆ ಬಂದ್ವಿ, ಜಾಸ್ತಿ ವೀಡಿಯೋ ಎಲ್ಲ ಮಾಡೋಕ್ಕೆ ಬಿಡಲ್ಲ. ನಾನು ಅಂದ್ಕೊಂಡಿರೋದು ಸಕ್ಸಸ್ ಆಗಿರೋದಕ್ಕೆ. ಸೊ ನಾನಿವಾಗ ನನ್ನ ಹರಕೆನ ತೀರಿಸ್ತಾ ಇದ್ದೀನಿ. ಇದು ನನ್ನ ಎರಡನೇ ವಾರ.
ಇಲ್ಲಿ ಬಾಪ.
ದೇವ್ರು ಬಂದವ್ರ ವೀಡಿಯೋ ಮಾಡೋಕ್ಕೆಲ್ಲ ಬಿಡಲ್ಲ, ಆದ್ರೂ ನಾನು ದೇವ್ರದ್ದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. ದೇವ್ರ ದರ್ಶನ ಎಲ್ಲ ಆದಮೇಲೆ ಎಲ್ಲ ದೇವ್ರಿಗೂ ಪ್ರದಕ್ಷಿಣೆ ಹಾಕ್ಕೊಂಡು ನಿಮ್ಮ ಮನಸ್ಸಲ್ಲಿ ನೀವೇನು ಅಂದ್ಕೊಂಡಿರ್ತೀರ, ನಿಮ್ಗೇನು ಕಷ್ಟ ಇದೆ, ಏನಾದರೂ ಕೆಲಸ ಆಗಲಿ, ಕಾರ್ಯ ಆಗಲಿ, ಸೈಟ್ ತೊಗೋಬೇಕು, ಮನೆ ತೊಗೋಬೇಕು, ಅಥವಾ ಯಾರಾದರೂ ಕುಡಿಯೋದು ಬಿಡಬೇಕು, ಈ ಥರ ನಿಮ್ಮ ಮನಸ್ಸಲ್ಲಿ ಏನೇನು ಕಷ್ಟಗಳಿದೆಯೋ ಅದನ್ನು ಪೇಪರಲ್ಲೆಲ್ಲ ಬರೆದ್ಬಿಟ್ಟು ಅದನ್ನು ಆ ತಾಯಿಗೆ ಕಟ್ಬಿಟ್ಟು ನನ್ನ ಕೋರಿಕೆ ಈಡೇರಿಸು ತಾಯಿ, ಒಂದು 9 ವಾರ, 5 ವಾರ, 3 ವಾರ ನಿನಗೆ ನಿಂಬೆಹಣ್ಣಿನ ಆರತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹರಕೆ ಹೊತ್ಕೋಬೇಕು. ಈ ಕಡೆ ಬಂದು ನಂದಿ ಹತ್ರನೂ ನಾನು ನನ್ನ ಕೋರಿಕೆಯನ್ನು ಕಿವಿಗೆ ಹೇಳ್ತಿದ್ದೀನಿ. ಈ ಕಿವಿ ಹೇಳೋದ್ರಲ್ಲೂ ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾರೆ ಕೆಲವರು, ಸೊ ನಾವು ಹಾಗೆ ಮಾಡ್ತಿದ್ದೀವಿ. ಇವಾಗ ಪ್ರಸಾದ ಇಸ್ಕೊಳ್ಳೋಕ್ಕೆ ನಾನು ನನ್ನ ಫ್ರೆಂಡು ಲೈನಲ್ಲಿ ಜಾಸ್ತಿ ಜನ ಇದ್ದರು, ಸ್ವಲ್ಪ ಕ್ಯೂನಲ್ಲಿ ಹೋಗ್ತಾ ಇದ್ದೀವಿ. ಈ ಥರ ವಾರಕ್ಕೊಂದು ಸತಿ, ವಾರಕ್ಕೆ 3 ಸತಿ ಈ ಥರ ದೇವಸ್ಥಾನಕ್ಕೆಲ್ಲ ಬರೋದ್ರಿಂದ ಮನಸ್ಸಿಗೆ ಎಷ್ಟು ನೆಮ್ಮದಿ ಇರುತ್ತಲ್ಲ. ಎಷ್ಟೇ ತೊಂದರೆಗಳಿರಲಿ, ಎಷ್ಟೇ ಒತ್ತಡ ಇರಲಿ, ಟೆನ್ಷನ್ ಇರಲಿ, ಈ ಥರ ದೇವಸ್ಥಾನಕ್ಕೆ ಬಂದರೆ ತುಂಬ ಖುಷಿ ಆಗುತ್ತೆ, ಎಲ್ಲರಿಗೂ ಒಂದು ನೆಮ್ಮದಿ ಸಿಗುತ್ತೆ. ಇದಾದಮೇಲೆ ಇವತ್ತು ಮೊಸರನ್ನ ಸಿಕ್ತು ನನಗೆ. ಮೊಸರನ್ನ ನನಗೆ ಲಾಸ್ಟ್ ಖಾಲಿ ಆಯಿತು.
ಎಷ್ಟು ಜನ ಇದ್ದಾರೆ ಸಖತ್ತಾಯ್ತ ಮೊಸರನ್ನ. ಹೋಯ್ ತಿನ್ನು. ಇಲ್ಲ ಅಂದ್ರೆ 100 ರೂಪಾಯಿಗೆ ಎಷ್ಟು ಪೀಸ್? ಚೆಲ್ಕೊಂಡಿದ್ದೆ ವಿಡಿಯೋ ಮಾಡ್ತೀಯಾ? ಇನ್ನು 50 ರೂಪಾಯಿಗೆ.
ಪ್ರಸಾದ ಎಲ್ಲ ತಿನ್ಕೊಂಡಾದಮೇಲೆ ಈ ದೇವ್ರು ಕಾಣಿಸ್ತಿದೆಯಲ್ಲ, ಈ ದೇವರಿಗೆ ನಾವು ಇಷ್ಟು ಪೇಪರಲ್ಲೆಲ್ಲ ಬರ್ಕೊಂಬಂದಿದ್ವಲ್ಲ ನಮ್ಮ ನೋವು ಕಷ್ಟ ಸುಖಗಳು ಈ ಥರ ಈಡೇರಬೇಕು ಅಂತ, ಅದನ್ನು ಈ ದೇವರಿಗೆ ಕಟ್ಟಬೇಕು. ಎಷ್ಟು ಜನ ಕಟ್ಟಿದ್ದಾರೆ ನೀವೇ ನೋಡಿ. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ. ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಮನೆಗೆ ಸ್ವಲ್ಪ ಫ್ರೂಟ್ಸ್ ತೊಗೋಬೇಕಿತ್ತು. ಇಲ್ಲಿ ಕಲ್ಲಂಗಡಿ ತೊಗೋಬೇಕಿತ್ತು. ಕೆಜಿ 25 ರೂಪಾಯಿ ಏನೋ ಇತ್ತು. 5 ಕೆಜಿ ಏನೋ ಕಲ್ಲಂಗಡಿ ತೊಗೊಂಡು ಆಮೇಲೆ ನನ್ನ ಫ್ರೆಂಡ್ ಪ್ರೇಮ ನನಗೆ ಕಲ್ಲಂಗಡಿ ಕೊಡಿಸಿದ್ರು ಒಂದು. ಆಮೇಲೆ ಅದನ್ನು ತಿಂದ್ಕೊಂಡು ಇದಾದಮೇಲೆ ನಾವು ಮನೆಗೆ ಹೊರಟ್ವಿ.
ತಿನ್ಬಾ. ಎಲ್ಲ ನಾನೇ ತಿಂತೀನಿ. ಬಾ ಪ್ರೇಮ.
ಫ್ರೆಂಡ್ಸ್, ಹೇಗಿದೆ ಈ ಅಂಬ್ರೆಲಾ ಗೌನ್? ಇದನ್ನು ನಾನೇ ಸ್ಟಿಚ್ ಮಾಡಿರೋದು. ಇದು ನಮ್ಮ ಅಜ್ಜಿ ಸೀರೆ, ಹಳೇದು ಸಾವಿತ್ರಿ ಸೀರೆ ಅಂತ. ಇದು ನಾನೇ ಸ್ಟಿಚ್ ಮಾಡಿರೋದು. ಹೇಗಿದೆ ಅಂತ ಕಮೆಂಟ್ ಮಾಡಿ ನೋಡಿ. ವಸಂತ ವಸಂತ ಬ್ಯೂಟಿಫುಲ್ ವಸಂತ. ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಇವತ್ತಿನ ಫ್ರೈಡೇ ಲಾಗ್. ದುರ್ಗಾ ಪರಮೇಶ್ವರಿ ಟೆಂಪಲ್ಗೆ ಹೋಗಿದ್ದು ಬಂದಿದ್ದು ಎಲ್ಲ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.